ನೋಡ್ತಾ ಇದೀವಿ.
ಬಿಗ್ ಬಾಸ್ ಅಲ್ಲಿ ತುಂಬಾ ಚೆನ್ನಾಗಿ ಆಡ್ತಿರೋರು ಯಾರು, ಆಡದಿದ್ದವ್ರು ಯಾರು ನಿಮ್ ಪ್ರಕಾರ?
ರಕ್ಷಿತಾ ಚೆನ್ನಾಗ್ ಆಡ್ತಾ ಇದ್ದಾರೆ.
ಓಕೆ.
ಆಮೇಲೆ ಅಶ್ವಿನಿ ಅವರು ಪಾಪ ಬರೀ ಜಗಳನೇ ಮಾಡ್ತಾರೆ.
ಓಕೆ.
ಅವ್ರು ಯಾರಿಗೋ ಅವ್ರಿಗೆ ಯಾರು ಏ ಹೋಗು ಬಾ ಅಂತ ಅನ್ಬಾರ್ದು, ಅವ್ರ ರೆಸ್ಪೆಕ್ಟ್ ಇಲ್ಲದೆ ಮಾತಾಡ್ಬಾರ್ದು.
ಹ್ಮ್ ಹ್ಮ್
ಅವ್ರು ಅವ್ರು ಮಾತ್ರ ಅನ್ರೆಸ್ಪೆಕ್ಟೆಡ್ ಆಗಿ ಮಾತಾಡ್ಬೋದು.
ಹಾ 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 ಹಾ
ಕನ್ನಡ ನಾನು ಉಳಿಸ್ತೀನಿ, ಅದನ್ ಮಾಡ್ತೀನಿ, ಹೋರಾಟಗಾತಿ ಮಾಡ್ತೀನಿ ಅಂತ ಹೇಳ್ತಾರೆ. ಬಟ್ ಆದ್ರೆ ಅವ್ರು ಕನ್ನಡದಲ್ಲಿ ಮಾತಾಡಲ್ಲ, ಇಂಗ್ಲಿಷೇ ಯೂಸ್ ಮಾಡ್ತಾರೆ.
ಹ್ಮ್ ಕಾರ್ಯಕ್ರಮದಲ್ಲೂ
ಕಾರ್ಯಕ್ರಮದಲ್ಲಿ ಯೂಸ್ ಮಾಡ್ತಾರೆ ಇಂಗ್ಲಿಷ್ ನ.
ಹ್ಮ್ ಹ್ಮ್
ಪಾಪ ರಕ್ಷಿತಾನ ಟಾರ್ಗೆಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಅವರು.
ಹ್ಮ್ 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 ಹ್ಮ್
ಇವಾಗ ಏನೋ ಸುದೀಪ್ ಸರ್ ಸ್ವಲ್ಪ ಲಾಸ್ಟ್ ವೀಕ್ ಸ್ವಲ್ಪ ಬೈದಿದಾಗಿಂದ ಸ್ವಲ್ಪ ಇವಾಗ ಸಾಫ್ಟ್ ಆಗ್ಬಿಟ್ಟಿದ್ದಾರೆ, ಯಾಕೆ ಅಂತ ಗೊತ್ತಿಲ್ಲ.
ಅಲ್ಲ ಮೇಡಮ್, ಆಟ ಅಲ್ವಾ? ಆಟ ಆಡುವಾಗ ಅವ್ರು ಆಟ ಆಡ್ತಿದ್ದಾರೆ, ಕಾಂಪಿಟೇಷನ್
ಆಟ ಆಡ್ತಾರೆ ಓಕೆ. ಫಸ್ಟ್ ಹೆಂಗಿದ್ರು ಇವಾಗ ಆಗ್ದ ಹಂಗ ಫೇಕ್ ಅವ್ರು ಮಾಡ್ತಾ ಇರೋದು.
ಅಲ್ಲ, ಮುಂದಕ್ಕೆ ಸರಿ ಹೋಗ್ಬೋದು.
ಸುದೀಪ್ ಸರ್ ಕ್ಲಾಸ್ ತಗೊಂಡಿದ ತಕ್ಷಣ ಫೇಕ್ ಮಾಡ್ತಾ ಇದಾರ, ಸೈಲೆಂಟ್ ಆಗ್ಬಿಟ್ಟಿದಾರ
ಅಲ್ಲ, ಇನ್ನು ಎರಡು ತಿಂಗಳ ಇದೆ, ಇನ್ನೂ ಸ್ಟ್ಯಾಂಡ್ ಆಗ್ಬೋದೇನೋ?
ಗೊತ್ತಿಲ್ಲ. ಅದೇ ಇವಾಗ ಮಾಡ್ತಾ ಇರೋದು ಅವ್ರು ಫೇಕ್ ಅನ್ಸ್ತಾ ಇದೆ. ಫಸ್ಟ್ ಸ್ಟಾರ್ಟಿಂಗ್ ಇದ್ದಾಗ ಅನ್ಕೊಂಡ್ ಬಂದಿದ್ರು ಅನ್ಸುತ್ತೆ, ಜಗಳ ಆಡ್ಬಿಟ್ರೆ ನಾನು ಎಲ್ಲಾರ ಹತ್ರನು ಇದ್ ಮಾಡ್ಬಿಟ್ರೆ ನಾನು ನಾನು ತುಂಬಾ ಇದಾಗ್ಬಿಡ್ತೀನಿ, ಬಿಗ್ ಬಾಸ್ ಅಲ್ಲಿ ಇರ್ತೀನಿ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ.
ಹಾ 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 ಹ್ಮ್ ಹ್ಮ್ ಹಾ ಹಾ
ಇವಾಗ ಜಗಳ ಸ್ಟಾಪ್ ಮಾಡಿದ್ರೆ ಅಂದ್ರೆ ಫೇಕ್ ಹಂಗಂದ್ರೆ ಸುದೀಪ್ ಸರ್ ಬೈದಾಗಿಂದ ಫೇಕ್ ಆಗ್ಬಿಟ್ಟಿದಾರೆ ಅವರು.
ಎಲ್ಲೋ ರಿಯಲೈಸ್ ಆಯ್ತಿರ್ಬೋದು. ಈಗ ಎರಡು ಟೀಮ್ ಆಗ್ಬಿಟ್ಟದೆ, ಗಿಲ್ಲಿ ಟೀಮ್ ಒಂದು, ಅಶ್ವಿನಿ ಟೀಮ್ ಒಂದು ಅಂತ ಆಗ್ಬಿಟ್ಟದೆ. ಎಲ್ಲರೂ ಅಶ್ವಿನಿ ಟೀಮ್ಗೆ ಜಾಸ್ತಿ ಹೋಗ್ತಾರೆ, ನೀವು ಮತ್ತೆ ಅವ್ರು ಚೆನ್ನಾಗಿ ಆಡಲ್ಲ ಅಂತೀರಾ?
ಚೆನ್ನಾಗ್ ಆಡ್ತಾ ಇಲ್ಲ ಅಂತ ಎಲ್ಲ ಹೇಳ್ತಾ ಇರೋದು. ಅವ್ರಿಗೆ ಟಾರ್ಗೆಟ್ ಮಾಡ್ಕೊಂಡಿದ್ರು, ರಕ್ಷಿತನ್ ಟಾರ್ಗೆಟ್ ಮಾಡ್ಕೊಂಡ್ ಫಸ್ಟ್ ವೀಕ್ ಅಲ್ಲೇ ಬಂದಾಗ ಪಾಪ ಆಚೆ ಕಳ್ಸಿದ್ರು.
ಹ್ಮ್ ಹಾ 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 ಓಕೆ.
ಸ್ವಲ್ಪ ಅವ್ರು ಮತ್ತೆ ಒಳಗಡೆ ಬಂದ್ಮೇಲೆ ಮತ್ತೆ ಟಾರ್ಗೆಟ್ ಮಾಡ್ಕೊಂಡ್ರು ಅದೇ ಹುಡ್ಗಿನ. ಪಾಪ ಕನ್ನಡ ಬರಲ್ಲ, ಅವ್ರು ಬರಲ್ಲ, ಅವ್ರು ಇದು ಮಾತಾಡ್ತಾಳೆ, ನಾಟಕ ಆಡ್ತಾಳೆ ಅಂತ.
ಹ್ಮ್ ಹ್ಮ್
ಅವರು ಜಾಹ್ನವಿ ಅಶ್ವಿನಿ ಚೆನ್ನಾಗಿದ್ದಾಗ ಚೆನ್ನಾಗ್ ಆಡಿದ್ರು.
ಹ್ಮ್ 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 ಹ್ಮ್
ಇವಾಗ ಜಾಹ್ನವಿ ಸ್ವಲ್ಪ ಸೈಲೆಂಟ್ ಆಗಿ ಆ ಕಡೆ ಸೈಡ್ ಹೋಗ್ಬಿಟ್ಟಾಗಿಂದ ಅಶ್ವಿನಿ ಫುಲ್ಲು ಸೈಲೆಂಟ್ ಆಗ್ಬಿಟ್ಟಿದ್ದಾರೆ, ಯಾಕೆ ಅಂತ ಗೊತ್ತಿಲ್ಲ.
ಆ ಅಶ್ವಿನಿ ಅವ್ರು ಬಿಟ್ರೆ ಇನ್ಯಾರು ಚೆನ್ನಾಗಿ ಆಡ್ತಿಲ್ಲ ಮೇಡಮ್ ನಿಮ್ ಪ್ರಕಾರ?
ಇನ್ಯಾರು ಚೆನ್ನಾಗ್ ಆಡ್ತಾರೆ ಅಂತಂದ್ರೆ
ಮಾಳು, ಧನುಸು, ಅಭಿ, ನಮ್ಮ ಗಿಲ್ಲಿ, ರಘು.
ಆ ಗಿಲ್ಲಿ ನಟನು ಚೆನ್ನಾಗ್ ಆಡ್ತಾನೆ.
ಮತ್ತೆ ಗಿಲ್ಲಿ ಎಲ್ಲ ಓವರ್ ಮಾಡ್ತಾನೆ, ಕಾಮಿಡಿನೇ ಮಾಡ್ತಾನೆ ಅಂತಾರೆ.
ಅಲ್ಲ, ಅವ್ರ ಕಾಮಿಡಿ ಎಷ್ಟ್ ಮಾಡ್ಬೇಕು ಅಷ್ಟೇ ನಿಜ. ಹೌದು, ಒಬ್ರಿಗೆ ಅವಮಾನ ಮಾಡೋ ತರ ಕಾಮಿಡಿ ಮಾಡ್ಬಾರ್ದು ಅವ್ರು ಆಕ್ಚುಲಿ.
ಏನು ಅವಮಾನ ಆಗ್ತದೆ ಅವರ? ಯಾರಿಗೂ ಅವಮಾನನೇ ಮಾಡ್ತಿಲ್ವಲ್ಲ.
ಅವಮಾನ ಅಂದ್ರೆ ಬೇರೆಯವ್ರದ್ದು ಹೆಸರು ತಗೊಂಡ್ ಸುಮ್ ಸುಮ್ನೆ ಟಾಂಗ್ ಕೊಡ್ತಾ ಇರ್ತಾರಲ್ಲ.
ಈಗ ಗಿಲ್ಲಿನ ಒಂದು ವಾರ ಸೈಡ್ಗೆ ಇಟ್ರೆ ಬಿಗ್ ಬಾಸ್ ನೋಡ್ತೀರಾ ನೀವು?
ಇಲ್ಲ ಇಲ್ಲ, ನೋಡಕ್ಕಾಗಲ್ಲ ಬಿಡಿ, ಎಂಟರ್ಟೈನ್ಮೆಂಟ್ ಇರಲ್ಲ ಆಕ್ಚುಲಿ.
ಅದೇ ದಿನ ಎಂಟರ್ಟೈನ್ಮೆಂಟ್ ಇರೋದಕ್ಕೆ ಎಷ್ಟೋ ಜನ ಕರ್ನಾಟಕ ಜನ ಗಿಲ್ಲಿ ಇರೋದಕ್ಕೆ ನಾವು ನೋಡ್ತಾ ಇರೋದು ಅಂತಾರೆ.
ಹೌದೌದೌದು
ಗಿಲ್ಲಿನ ಒಂದು ವಾರ ಮನೇಲೆಲ್ಲ ಸೈಡ್ಗೆ ಇಟ್ಬಿಟ್ಟು ಆಟ ಆಡ್ರಿ ಅಂದ್ರೆ ಜನ ನೋಡಕ್ಕೆ ನೀವೇ ಇಷ್ಟ ಇಲ್ಲ ಅಂತಿದ್ದೀರಾ.
ಹೌದೌದು. ಅಲ್ಲಲ್ಲ, ಕಾಮಿಡಿ ಮಾಡ್ಲಿ ಇಲ್ಲ ಅಂತ ಹೇಳ್ಬಾರ್ದು, ಬಟ್ ಒಬ್ರು ವ್ಯಕ್ತಿತ್ವದ ಮೇಲೆ ಸುಮ್ನೆ ಇದ್ ಮಾಡ್ಬಾರ್ದಲ್ವಾ, ಅದಕ್ಕೋಸ್ಕರ ಹೇಳ್ತಾ ಇರೋದು ಅಷ್ಟೇ.
ಆ, ಒಳ್ಳೆ ಮಾತು ಹೇಳಿದ್ರಿ. ಅದೇ ರೀತಿ ಗಿಲ್ಲಿ ವ್ಯಕ್ತಿತ್ವ ಇವತ್ತು ಮರ್ಯಾದೆ ಎಲ್ಲ ಹರಾಜಾಗ್ತಿದೆ. ಒಂದ್ ಬನ್ನಿ ನಿಕ್ಕೊಂಡು ನೀನು ಗೆಲ್ಬೇಕು ಅನ್ನೋ ಇಂಟೆನ್ಷನ್ ಬಂದಿದ್ದೀಯ, ಅಸತ್ಯನ ಸರಿನಾ ಅದು?
ಅದೆಲ್ಲ ತಪ್ಪು ಸರ್. ಅದು ಬಡವ ಶ್ರೀಮಂತ ಅನ್ನೋದ್ ಏನು ಇರಲ್ಲ, ಬಿಗ್ ಬಾಸ್ ಅಲ್ಲಿ ಎಲ್ಲ ಒಂದೇ ಅನ್ಕೊಂಡಿದೀವಿ ನಾವು.
ಹೇಳಿ ಈಗ. ಹ್ಮ್ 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 ಹ್ಮ್
ಬನ್ನಿ ನಿಕ್ಕೊಂಡಿದ ತಕ್ಷಣ ಅವ್ನ್ ಬಡವ, ಇವ್ರು ದೊಡ್ಡ ಲಕ್ಷಾಂತರ ರೂಪಾಯಿ ಸೂಟ್ ಹಾಕೊಂಡಿದ ತಕ್ಷಣ ಅವ್ರು ಶ್ರೀಮಂತರು ಅಂತ ಹೇಳಕ್ಕಾಗಲ್ಲ.
ಹೌದು.
ಅದ್ ಅವ್ರವ್ರ ವ್ಯಕ್ತಿತ್ವದ ಮೇಲೆ ಇರುತ್ತೆ. ಅವ್ರಿಗೆ ಅವತ್ತು ಕಂಫರ್ಟಬಲ್ ಆಗಿದೆ ಅಂದ್ರೆ ಅವ್ರು ಆ ಡ್ರೆಸ್ ಹಾಕೊಂತಾರೆ.
ಹ್ಮ್ ಹ್ಮ್ ಹ್ಮ್
ಹಾಗಂತ ಎರಡ್ ಲಕ್ಷದ ಕೋಟ್ ಹಾಕೊಂಡಿದ ತಕ್ಷಣ ಅವ್ರು ಶ್ರೀಮಂತರು ಅಂತ ಹೇಳಕ್ಕಾಗಲ್ಲ.
ಹೌದೌದು. ಹ್ಮ್ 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 ನೀವ್ ಯಾರ್ಯಾರಿಗೂ ಹೇಳ್ತಾ ಇದೀರಿ, ಆಯ್ತು ಒಳ್ಳೇದಾಗ್ಲಿ ಮೇಡಮ್. ಆಯ್ತು ಮೇಡಮ್, ಆಯ್ತು. ಈಗ ಈಗ ಏಳು ಲಕ್ಷ ಕೋಟ್ ಹಾಕೋರ್ ಕತೆ ಇರ್ಲಿ. ಈಗ ಗಿಲ್ಲಿಗೆ ಒಂದ್ ಹುಡುಗಿ ಹೊಡಿತು, ರಿಸಾ ಹೊಡೆದ್ರು, ರಿಸಾ ಗೌಡ ಅಂತ ಹೇಳಿ.
ಹ್ಮ್ ಹೌದು.
ಅದು ಹೊಡೆದಕ್ಕೆ ನಿಮ್ಗೆ ಏನ್ ಅನ್ಸುತ್ತೆ?
ಅದು ಫಸ್ಟ್ ನೋಡಿದ್ರೆ ತಪ್ಪು ಅನ್ಸುತ್ತೆ, ಒಬ್ರ ಮೇಲೆ ಹೊಡಿಬಾರ್ದಾಗಿತ್ತು ಅವ್ರು. ಆಕ್ಚುಲಿ ಅವ್ರು ಸಲಿಗೆಯಿಂದ ಹೊಡೆದಿದ್ದಾರೆ, ಅದೇನು ಹೊಡಿಬೇಕು
ಹಾ, ಸಲಿಗೆ ಎಲ್ಲಿ ಮೇಡಮ್? ಅವ್ರ ಕೋಪದಲ್ಲೇ ಗಿಲ್ಲಿ ಅಂತ ಒಂದ್ಲಲ್ಲ.
ಅಲ್ಲಲ್ಲ, ಗಿಲ್ಲಿ ಅಂತಾನೆ ಹೊಡೆದಿದ್ದು, ಅದೇ ಸಲಿಗೆಯಿಂದಾನೆ ಹೊಡೆದಿರ್ತಾರ ಅವ್ರು. ಆಕ್ಚುಲಿ ಹೊಡಿಬೇಕು ಅಂತ ಕೋಪದಿಂದ ಏನು ಹೊಡೆದಿರಲ್ಲ ಅವರು, ಬೈ ಮಿಸ್ ಆಗಿ ಹೊಡೆದಿದ್ದಾರೆ ಅವ್ರು.
ಹಾ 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 ಹ್ಮ್
ಆ ಸಲಿಗೆ ಇರೋದ್ರಿಂದ ಅವ್ರು ಬಟ್ಟೆ ತಗೊಂಡ್ಬಂದು ವಾಶ್ರೂಮ್ಗೆ ಹಾಕಿದಕ್ಕೆ ಅವ್ರು ಸಿಟ್ ಬಂದಿದೆ, ಆ ಇದ್ರ ಮೇಲೆ ಹೊಡೆದಿದ್ದಾರೆ ಅಷ್ಟೇ.
ಹ್ಮ್ ಹ್ಮ್
ಅಷ್ಟ್ ಬಿಟ್ರೆ ಏನು ವೈಯಕ್ತಿಕವಾಗಿ ಹೊಡಿಬೇಕು ಅಂತ ಏನು ಹೊಡೆದಿಲ್ಲ ಬಿಡಿ ಸರ್.
ನಿಮ್ಗೆ ಬಿಗ್ ಬಾಸ್ ಹೋಗ್ಬೇಕು ಅನ್ನೋ ಇಂಟೆನ್ಷನ್ ಇದೆಯಾ?
ನೋಡೋಣ, ದೇವ್ರ ಚಾನ್ಸ್ ಕೊಟ್ರೆ ನೋಡೋಣ.
ಅಲ್ಲ, ದೇವ್ರಲ್ಲ, ಇಲ್ಲಿರೋ ಜನ ನಿಮ್ಗೆ ಆಸಕ್ತಿ ಇರ್ಬೇಕು. ಏನು ಅಂತಂದ್ರೆ ನಿಮ್ಗೆ ಏನಾದ್ರು ಒಂದು ಟ್ಯಾಲೆಂಟ್ ಇರ್ಬೇಕು.
ಆ
ಆಡೋದು, ನಾಟಕ ಮಾಡೋದು, ಹಾಸ್ಯ ಮಾಡೋದು, ಏನೋ ಡ್ಯಾನ್ಸ್ ಮಾಡೋದು, ಏನಾದ್ರು ಒಂದು ಟ್ಯಾಲೆಂಟ್ ಇದ್ರೆ ತಾನೇ ಎಲ್ರನ್ನೂ ಒಳಗಡೆ ಕರೀತಾ ಇರೋದು.
ಹ್ಮ್ ಅಂತ ಚಾನ್ಸ್ ಬಂದ್ರೆ ನೋಡೋಣ ಸರ್, ಹೋಗೋಣ.
ನಿಮ್ಗೇನ್ ಟ್ಯಾಲೆಂಟ್ ಇದೆ ಮೇಡಮ್?
ಟ್ಯಾಲೆಂಟ್
ನಗದೇ ಒಂದು ಟ್ಯಾಲೆಂಟ್ ಇದೆ. ಈ ನಗ್ತಾ ಹೋದ್ರೆ ಗಿಲ್ಲಿ ಬದಲು ನೀವು ಕುತ್ಕೋತೀರಿ ಅಂತ ಅನ್ಸುತ್ತೆ.
ಹ್ಮ್ ಛೇ ಛೇ ಛೇ, ಇಲ್ಲ ಇಲ್ಲ, ಅವ್ರ ಇದಕ್ ನಾವ್ ಮಾಡಕ್ಕಾಗಲ್ಲ, ಕಾಮಿಡಿ ಎಲ್ಲ ಮಾಡಕ್ಕಾಗಲ್ಲ.
ಅಲ್ಲ, ಮಾಡಕ್ಕಾಗಲ್ಲ ಅಂತೀರಾ, ಗಿಲ್ಲಿ ಏನು ಆಡ್ತಾ ಇಲ್ಲ ಅಂತೀರಾ, ಆಮೇಲೆ ಗಿಲ್ಲಿ ಚೆನ್ನಾಗ್ ಆಡ್ತಾ
ಆಡ್ತಾ ಇಲ್ಲ ಅಂತ ಹೇಳ್ತಾ ಇಲ್ಲ ಸರ್, ಆಡ್ತಾ ಇದಾರೆ, ಚೆನ್ನಾಗ್ ಆಡ್ತಾ ಇದಾರೆ. ಬಟ್ ಆದ್ರೆ ಕಾಮಿಡಿ ಕಾಮಿಡಿಯಾಗೇ ಇರ್ಬೇಕು.
ಹಾ, ಮತ್ತೆ ಗಿಲ್ಲಿನ ಹೊರಗಡೆ ಇರಿಸ್ಬಿಟ್ಟು ಆಟ ಆಡ್ಸಿ ಅಂದ್ರೆ ನೋಡೋದೇ ಇಲ್ಲ ಅಂತೀರಿ, ಹೆಂಗೆ ಮೇಡಮ್ ಇದು?
ಅಲ್ಲ, ಎರಡೂ ತರ ಮಾಡ್ತಾ ಇದಾರೆ ಅವರು.
ಹಾ ಹಾ
ಅಂದ್ರೆ ಒಬ್ರಿಗೆ ವೈಯಕ್ತಿಕವಾಗಿ ಅವ್ರಿಗೆ ಸುಮ್ನೆ ಟಾರ್ಗೆಟ್ ಮಾಡ್ಕೊಂಡು ಮತ್ತೆ ಬೈತಾ ಇರೋದು, ಆ ಹಿಂದೆಗಡೆನೆ ಟಾಂಗ್ ಕೊಡೋದು, ಇದು ಮಾಡಿದ್ರೆ ಸ್ವಲ್ಪ ವ್ಯಕ್ತಿತ್ವದ ಮೇಲೆ ಇರಬಹುದು ಅನ್ಕೊಂಡಿದೀನಿ.
ಹಾ ಹಾ ಹ್ಮ್ ಹ್ಮ್ ಹಾ ಹಾ
ಬಟ್ ಅವ್ರು ಕಾಮಿಡಿ ಮಾಡ್ಲಿ, ಚೆನ್ನಾಗ್ ಮಾಡ್ತಾರೆ, ಇಲ್ಲ ಅಂತ ನಾನು ಹೇಳಲ್ಲ. ಬಟ್ ಆದ್ರೆ ವೈಯಕ್ತಿಕವಾಗಿ ಹಿಂದೆಯಿಂದ ಮಾತಾಡೋದು ಇದು ಸ್ವಲ್ಪ ಅವ್ರವ್ರ ಇದ್ರ ಮೇಲೆ ಸ್ವಲ್ಪ ಎಫೆಕ್ಟ್ ಆಗುತ್ತೆ ಅಂತ ನಮ್ಮ ಅನಿಸಿಕೆ.
ಹ್ಮ್ ಹ್ಮ್ ಎಫೆಕ್ಟ್ ಆಗುತ್ತೆ. ಈಗ ನಿಮ್ ಪ್ರಕಾರ ಈ ಬಾರಿ ಯಾರು ಗೆಲ್ಬೇಕು ಬಿಗ್ ಬಾಸ್ನ?
ರಕ್ಷಿತಾ.
ರಕ್ಷಿತಾ.
ಹಾ,
ರಕ್ಷಿತಾ ಯಾಕೆ ಗೆಲ್ಬೇಕು ನಿಮ್ ಪ್ರಕಾರ?
ಆ ಹುಡ್ಗಿ ಪರವಾಗಿಲ್ಲ, ಸ್ವಲ್ಪ ಕನ್ನಡ ಬರ್ಲಿಲ್ಲ ಅಂದ್ರು ಮಾತಾಡ್ಬೇಕು ಅನ್ನೋ ಒಂದು ಅಭಿಪ್ರಾಯ ಇದೆ, ಮತ್ತೆ ಟ್ಯಾಲೆಂಟ್ ಇದೆ ಹುಡ್ಗಿಗೆ, ಎಲ್ಲಾರ ಜೊತೆನೂ ಚೆನ್ನಾಗಿ ಇದಾಗಿದ್ದಾಳೆ.
ಹ್ಮ್ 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 ಹ್ಮ್
ಇವ್ರ ತರ ಫೇಕ್ ಆಗಿ ಅಶ್ವಿನಿ ಅವ್ರ ತರ, ಇವ್ರ ಬೇರೆಯವ್ರ ತರ, ಧ್ರುವನ್ ತರ ಎಲ್ಲ ಫೇಕ್ ಮಾಡ್ತಾ ಇಲ್ಲ ಅವರು.
ಹಾ ಹಾ
ಎಲ್ಲಾರ ಜೊತೆನೂ ಹೇಗೆ ಹೊಂದ್ಕೊಬೇಕು ಅಂತ ಗೊತ್ತು ಹುಡ್ಗಿಗೆ, ಚೆನ್ನಾಗ್ ಮಾಡ್ತಾ ಇದ್ದಾಳೆ. ಬಟ್ ಅವ್ಳು ಗೆದ್ರೆ then okay, ಚೆನ್ನಾಗಿರುತ್ತೆ.
ಹ್ಮ್ ಈಗ ಧ್ರುವಂತು ಮಲ್ಲಮ್ಮ ಇರೋ ಗಂಟ ಚೆನ್ನಾಗಿದ್ರು, ಇದಕ್ಕಿದ್ದಂಗೆ ಫುಲ್ ರೈಸ್ ಆಗ್ಬಿಟ್ಟು ಎಲ್ಲ
ಹೌದು ಹೌದು ಹೌದೌದು. ಇವಾಗ ರಕ್ಷಿತನ್ ಟಾರ್ಗೆಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಕನ್ನಡ ಹಿಂಗ್ ಮಾತಾಡ್ತೀಯಾ ಹಂಗ್ ಮಾತಾಡ್ತೀಯಾ.
ಅವ್ರು ಒಂದೇ ಕಡೆಯವರು.
ಅವಳು ಅಷ್ಟಾದ್ರೂ ಕನ್ನಡ ಮಾತಾಡ್ಬೇಕು ಅನ್ನೋ ಒಂದು ಅಭಿಪ್ರಾಯ ಮನಸ್ಸಿಂದ ಬಂದಿದೆಯಲ್ಲ ಹುಡ್ಗಿ.
ಹೌದು, ಹ್ಮ್ ಅದನ್ನ ಗೌರವಿಸ್ಬೇಕು.
ಹೌದೌದು, ಅದಕ್ ಗೌರವಿಸ್ ಮಾಡ್ಬೇಕು ಕನ್ನಡದವರಾಗಿ ನಾವೆಲ್ಲ.
ಹ್ಮ್ ಹ್ಮ್ ಅದಕ್ಕೋಸ್ಕರ ಕನ್ನಡದವ್ರು ಆಗಿತ್ಕೊಂಡು ಈಗ ನೆನ್ ಮೊನ್ನೆ ಗಂಟೆ ಸರಿಯಾಗಿದ್ದು ಈ ರಾಶಿಕಾನ್ ಅವ್ರು ಫುಲ್ ರೈಸ್ ಆಗ್ಬಿಟ್ಟಿದಾರಲ್ಲ.
ಹಾ, ಅದು ಒಂದು ಇಷ್ಟು ದಿವಸ ಸೈಲೆಂಟ್ ಆಗಿದ್ರಲ್ವಾ,
ಈಗ ಏನೀಗ ಬಿಗ್ ಬಾ ಬಿಗ್ ಬಾಸ್ ಅಲ್ಲಿ ಹೆಣ್ಮಕ್ಳದೇ ಆರ್ಭಟ ಆರ್ ಚೀರ್ ಪಾರ್ಕ್ ಮಾಡ್ತಾರಲ್ಲ, ಇದು ಸರಿ ಅನಿಸ್ತಿದ್ಯಾ?
ಅದೇ ಅದೇ ಅಟೆನ್ಷನ್ ತಗೊಳಕ್ ಅಷ್ಟೇ, ಇನ್ನೇನಿಲ್ಲ. ಅವರು ಏನು ರಾಶಿಕರ್ ಏನ್ ಚೆನ್ನಾಗ್ ಆಡ್ತಾ ಇಲ್ಲ ಅವರುನು.
Okay okay, thank you madam, thank you.
Okay sir.